Welcome to Shikshanave Shakti Spardha creative Navodaya Morarji ಸೈನಿಕ ತರಬೇತಿ ಕೇಂದ್ರ ಶಿವಮೊಗ್ಗ. ನಾನು ನಿಮ್ಮ ಮಂಜು ಸರ್. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನವೋದಯ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸಲ್ಲಿ ಸೆಲೆಕ್ಷನ್ ಆಗಿರ್ತಕ್ಕಂತಹ ನಮ್ಮ ಕರ್ನಾಟಕ ರಾಜ್ಯದ ಕೆಲವೊಂದು ಜಿಲ್ಲೆಯ ಪೋಷಕರು ಹಾಗೂ ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಲಿಕ್ಕೆ ಶಿಕ್ಷಣವೇ ಶಕ್ತಿ ಸ್ಟುಡಿಯೋಗೆ ಬಂದಿದ್ದಾರೆ. ಇವತ್ತು ಶಿಕ್ಷಣವೇ ಶಕ್ತಿ ಆನ್ಲೈನ್ ತರಬೇತಿ ಮೂಲಕ ಯಾವ ರೀತಿ ಆಯ್ಕೆ ಆದರು ಅನ್ನೋದನ್ನು ನಮ್ಮ ಮೊಟ್ಟ ಮೊದಲನೆಯ ಪೇರೆಂಟ್ಸ್ ಮಗು ಆತ್ಮಿ, ತಂದೆ ಹೆಸರು ಜಯರಾಮ್, ತಾಯಿ ಹೆಸರು ಶ್ರೀಮತಿ. ಈಗಾಗಲೇ ನಾವು ಆಲ್ರೆಡಿ ರಿಸಲ್ಟ್ ಲಿಸ್ಟಲ್ಲಿ ಇದನ್ನು ಕೊಟ್ಟಿದ್ದೀವಿ. ಇವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿದ್ದಾರೆ. ಅವರಿಗೆ ನಾನು ಮೈಕನ್ನು ಹ್ಯಾಂಡ್ ಓವರ್ ಮಾಡ್ತಾ ಇದ್ದೇನೆ.
ನಾನು ಆತ್ಮೀಯ ಪೇರೆಂಟ್ಸ್ ಜಯರಾಮ್ ಅಂತೇಳಿ. ನನಗೆ ಭಾಳ ವರ್ಷಗಳಿಂದ ಅವ್ರು ಇವ್ರದ್ದೆಲ್ಲ ಇದು ಕೇಳಿ ಭಾರಿ ಕನಸಿತ್ತು. ಯಾಕಂದರೆ ನಮ್ಮ ಮಕ್ಕಳನ್ನ ಇದಕ್ಕೆ ಸೇರಿಸ್ಬೋದೇನೋ ಅಂತ. ಆದರೆ ಇದರಲ್ಲಿ ಸೆಲೆಕ್ಷನ್ ಆಗ್ತಾರೆ ಅನ್ನೋದ್ರ ಬಗ್ಗೆ ನಮ್ಗೆ ಯಾವುದೇ ಇದಿಲ್ಲ. ಯಾಕಂದರೆ ನವೋದಯ ಅಂದರೆ ಭಾರಿ ದೂರದ ಮಾತು ಅನ್ನೋದ್ರಲ್ಲಿ ಇದ್ವಿ. ಆವಾಗ ನಮಗೇನಾಯ್ತು, ನಮ್ಮ ಸಿಸ್ಟ್ರಿಂದ ನನಗೆ ಕೋಚಿಂಗ್ ಸೆಂಟ್ರಿನ ಬಗ್ಗೆ ಒಂದು ಇದು ಬಂತು. ಆವಾಗ ಮಂಜು ಸರ್ ನಂಬರ್ ಕೊಟ್ಟರು. ಮಂಜು ಸರ್ ನಂಬರ್ ಕೊಟ್ಟಾಗ ಅವರಿಗೆ ಸುಮಾರಷ್ಟು ನಾವು ಇದು ಮಾಡಿದ್ದೀವಿ. ಅವ್ರ ಮುಖ ನೋಡಿರಲಿಲ್ಲ. ಆದರೂ ಸಹ ಅವ್ರನ್ನ ಯಾವತ್ತೇ ನಾವು ಫೋನ್ ಮಾಡಿದ್ರು ಸಹ ಆ ತಕ್ಷಣದಲ್ಲಿ ನಮ್ಗೆ ಏನು ಮಾಹಿತಿ ಬೇಕೋ ಆ ರೀತಿ ಕೊಡ್ತಾಯಿದ್ರು. ಅವತ್ತು ಅವ್ರ ಕೋಚಿಂಗ್ ಸೆಂಟರ್ನ ಹುಡ್ಕೊಂಡು ನಾನು ಇಲ್ಲಿಗೆ ಬಂದೆ. ಬಂದು ನಾನು ಆ ಕೋಚಿಂಗ್ ಸೆಂಟ್ರ್ ಮೆಟ್ಲು ಹತ್ಬೇಕಾದ್ರೆ ನನಗೆ ಕೈ ಕಾಲು ವೈಬ್ರೇಷನ್ ಆಗ್ತಾಯಿತ್ತು. ಆದರೆ ಇಲ್ಲಿ ಬಂದಾಗ ಇಲ್ಲಿ ಮೇಡಮ್ ಅವ್ರನ್ನ ಭೇಟಿ ಮಾಡಿದೆ. ಮೇಡಮ್ ಅವ್ರನ್ನ ಭೇಟಿ ಮಾಡಿದಾಗ ಅವ್ರು ನಮ್ಗೆ ಅರ್ಧ ಗಂಟೆ ಒಳ್ಳೆ ರೀತಿಯ ಕ್ಲಾಸನ್ನು ಕೊಟ್ಟು, ನಾನು ಅವತ್ತಿನ ದಿವಸ ನನ್ನ ಮಗಳ ಸೆಲೆಕ್ಷನ್ನೇ ಆಗಲಿ ಅನ್ನೋಷ್ಟು ಖುಷಿಯಾಗೋ ರೀತಿಯಲ್ಲಿ ನಮಗೆ ಸಪೋರ್ಟ್ ಮಾಡಿ ಅವರಿಲ್ಲಿ ಮೆಟೀರಿಯಲ್ಗಳನ್ನೆಲ್ಲ ಕೊಟ್ಟು ನಮಗೆ ಕಳಿಸಿದ್ರು. ನಂತರದಲ್ಲಿ ಏನೇ ಪ್ರಾಬ್ಲಮ್ ಆದರೂ ಸಮೇತ ನಮಗೆ ಮಂಜು ಸರ್ ಅವರು ಯಾವುದೇ ಕ್ಷಣದಲ್ಲಿ ನಾವು ಫೋನ್ ಮಾಡಿದ್ರು ಸಹ ಒಳ್ಳೆ ರೀತಿಯಲ್ಲಿ ನಮಗೆ ರೆಸ್ಪಾನ್ಸ್ ಮಾಡ್ತಾಯಿದ್ರು. ಮತ್ತು ಮಕ್ಕಳಿಗೂ ಅಷ್ಟೇ ಮನೆಯಲ್ಲೇ ಇದ್ದು ಅವರಿಗೆ ತರಬೇತಿ ತಗೊಳ್ಳೋದಕ್ಕೆ ಭಾರಿ ಅನುಕೂಲ ಆಗಿತ್ತು ನಮ್ಗೆ. ಯಾಕಂದರೆ ಅಲ್ಲಿ ಬಸ್ ಕನ್ವೀನಿಯೆಂಟ್ ಎಲ್ಲ ಇರಲಿಲ್ಲ, ನಮ್ಗೆ ಯಾರು ಕೋಚಿಂಗ್ ಸೆಂಟ್ರ್ಗಳು ಹತ್ತಿರದಲ್ಲಿ ಇರಲಿಲ್ಲ. ಆ ಸಂದರ್ಭದಲ್ಲಿ ನಮಗೆ ಭಾರಿ ಒಳ್ಳೆಯದಾಗಿರೋದು ಈ ನವೋದಯ ಆನ್ಲೈನ್ ತರಬೇತಿ ಕೇಂದ್ರದಿಂದ ನಮಗೆ ಭಾರಿ ಸಪೋರ್ಟಿವ್ ಆಗಿದೆ. ಮುಂದೆ ಇದೇ ರೀತಿ ಎಲ್ರಿಗೂ ಈ ಸಪೋರ್ಟ್ ಸಿಗಲಿ, ಎಲ್ಲರೂ ಇದರೊಳಗಡೆ ಬರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಅವರೆಲ್ಲರಿಗೂ ಸಹ ನನ್ನ ವೈಯಕ್ತಿಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ.
ನಮ್ಮ ಮುಂದಿನ ಪೇರೆಂಟ್ಸ್ ಉಡುಪಿಯಿಂದ ಬಂದಿದ್ದಾರೆ. ಸೆಲೆಕ್ಟೆಡ್ ಆಗಿರ್ತಕ್ಕಂತಹ ವಿದ್ಯಾರ್ಥಿ ಹೆಸರು ಖುಷಿವಿ, ತಂದೆ ಹೆಸರು ವಿನಯ್ ಕುಮಾರ್, ತಾಯಿ ಹೆಸರು ಲತಾ, ಉಡುಪಿ ಜಿಲ್ಲೆಯಿಂದ ಬಂದಿರ್ತಾರೆ. ಇವರು ಕೂಡ ನಮ್ಮ ಇನ್ಸ್ಟಿಟ್ಯೂಷನಿಂದ ತರಬೇತಿಯನ್ನು, ಆನ್ಲೈನ್ ತರಬೇತಿಯನ್ನು ಪಡೆದು ಸೆಲೆಕ್ಷನ್ ಆಗಿದ್ದಾರೆ. ಈಗ ಖುಷಿ ವಿ ಹಾಗೂ ಅವರ ತಂದೆಯ ಅಭಿಪ್ರಾಯ ಏನು ಅನ್ನೋದನ್ನು ಶಿಕ್ಷಣವೇ ಶಕ್ತಿ ಅವರನ್ನ ಇನ್ವೈಟ್ ಮಾಡ್ತಾ ಇದೆ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ವಿನಯ್ ಅಂತೇಳಿ. ನಾವು ಮೂಲತಃ ಶಿವಮೊಗ್ಗದವರೇ. ಹಾಗೆ ಅಂತ ನಾವು ಉಡುಪಿ ಡಿಸ್ಟಿಕಲ್ಲಿ ಹದಿನೈ ಹದಿನೇಳು ವರ್ಷಗಳಿಂದ ಅಲ್ಲೇ ಇದ್ದೇವೆ. ನಮಗೆ ಈ ಖುಷಿ ಫಿಫ್ತ್ ಸ್ಟ್ಯಾಂಡರ್ಡಿಗೆ ಬಂದಮೇಲೆ ನವೋದಯ ಎಕ್ಸಾಮ್ ಇದೆ ಅಂಥೇಳಿ ಗೊತ್ತಾಯಿತು. ಅದಕ್ಕೆ ಇವಾಗ ಏನು ಮಾಡಬೇಕು, ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ನೋಡುವಾಗ ನಮಗೆ ಶಿವಮೊಗ್ಗದ Shikshanave Shakti Navodaya coaching centre Shivamogga ಇದರದ್ದೊಂದು ಮಾಹಿತಿ ಸಿಗ್ತದೆ ನಮಗೆ. ಆ ಮಾಹಿತಿ ಸಿಕ್ಕಿದ ನಂತರ ನಾನು ಇಮಿಡಿಯೇಟ್ ಏನು ಮಾಡ್ತೇನೆ ಅಂತ ಹೇಳಿದರೆ ಶಿವಮೊಗ್ಗಕ್ಕೆ ಬರ್ತೇನೆ. ಇಲ್ಲೇ ಇನ್ಸ್ಟಿಟ್ಯೂಟಿಗೆ ಬಂದು ನಾನು ಇವ್ರ ಹತ್ರ ಮಾಹಿತಿಯನ್ನು ಕಲೆಕ್ಟ್ ಮಾಡಿದೆ. ಇವ್ರ ಹತ್ರ ಮಾಹಿತಿ ತೊಗೊಂಡಾಗ ನನಗೆ ತುಂಬ ಖುಷಿಯಾಯಿತು. ಚ ಈ ಥರದೊಂದು ಮಾಹಿತಿ ಇದೆ, ನಮಗೆ ಊರ ಹತ್ತಿರ ಇದ್ದಿದ್ದರೆ ನಾನು ಡೈಲಿ ಇಲ್ಲಿಗೆ ಬಂದು ಹೋಗ್ಬೋದಿತ್ತು ಅಂತೇಳಿ. ಅದು ಬೇಡ ಅಂಥೇಳಿ ಆನ್ಲೈನ್ ಕ್ಲಾಸನ್ನೇ ತೊಗೊಳ್ಳೋಣ ಅಂತೇಳಿ ಇವ್ರ ಹತ್ರ ಬಂದು ಮಾತಾಡಿದಾಗ ನಮಗೆ ತುಂಬ ರೀಸನೇಬಲ್ ರೇಟಲ್ಲಿ ಸಹ ತ ಫೀಸನ್ನು ಕಟ್ಟಿಸ್ಕೊಂಡು ನಮಗೆ ಕೋಚಿಂಗನ್ನು ಕೊಟ್ಟಿದ್ದಾರೆ ಅವರು. ಆ ಕೋಚಿಂಗ್ ಯಾವ ಥರ ಕೊಟ್ಟರು ಅಂತ ಹೇಳಿದರೆ, ಮಕ್ಕಳಿಗೆ ಆನ್ಲೈನ್ ಕ್ಲಾಸ್ ಇದೆ ಅಂತ ಹೇಳಿದರೆ ಅವಳು ಅರ್ಧ ಗಂಟೆ ಒಂದು ಗಂಟೆ ಮೊದಲೇ ಪ್ರಿಪೇರ್ ಆಗ್ತಾಯಿದ್ಲು. ಅಂದರೆ ಬೇರೆ ಏನೂ ಇಲ್ಲ ಅವಳಿಗೆ. ಈಗ ಮಂಜು ಸಾರ್ ಬರ್ತಾರೆ, ಶಕೀಲ್ ಸಾರ್ ಬರ್ತಾರೆ, ಅವ್ರ ಕ್ಲಾಸನ್ನು ನಾವು ಕೇಳಬೇಕನ್ನೋದಷ್ಟೇ ಅವಳ ತಲೆ ಇದ್ದಿದ್ದು. ಹಾಗೆ ಅದ್ರ ಜೊತೇಲಿ ಅವ್ರ ತಾಯಿ ಸಹ ಹಾಗೆ ತುಂಬ ಸಪೋರ್ಟ್ ಮಾಡಿದಾಳೆ. ಸಪೋರ್ಟ್ ಮಾಡಿದಾಳೆ ಅಂತ ಹೇಳಿದರೆ ತುಂಬ ನಾವಂತಲೂ ಡ್ಯೂಟ್ ಕೆಲಸ ಅಂತ ಹೇಳಿ ಸಂಜೆ ಏಳು ಗಂಟೆ ಮನೆ ಬರ್ತಾಯಿದ್ವಿ. ಅವ್ರು ನಮಗೆ ಅದ್ರ ಬಗ್ಗೆ ಏನೂ ಗೊತ್ತೇ ಇರಲಿಲ್ಲ. ಅವ್ರ ತಾಯಿ ಏನಿದ್ದಾರೆ ಅದ್ರ ಬಗ್ಗೆ ತುಂಬ ಸಪೋರ್ಟಾಗಿ ನನ್ನ ಮಗಳು ಕೋಚಿಂಗ್ ಸೆಂಟ್ರಲ್ಲಿ ಸೇರಲಿ, ನವೋದಯ ಕಲೀಲಿ ಅಂತೇಳಿ ತುಂಬ ಸಪೋರ್ಟಿವ್ ಆಗಿ ಮಾಡಿ ಅವಳು ಇವತ್ತು ನವೋದಯ ಸ್ಕೂಲಲ್ಲಿ ಒಂದು ಸೆಲೆಕ್ಷನ್ ಆಗೋ ಕಾರಣ ಮತ್ತು ಮಂಜು ಸರ್ ಹಾಗೂ Shikshanave Shakti ಟೀಮ್ ಅಂತಲೇ ನಮಗೆ ತುಂಬ ಖುಷಿ ಆಗ್ತಾಯಿದೆ. ಅದಕ್ಕೋಸ್ಕರ ನಾವು Shikshanave Shakti ಒಂದು ಈ ಟೀಮಿಗೆ ನಮ್ಮ ಕಡೆಯಿಂದ ಹಾಗೂ ನನ್ನ ಮಗಳ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನಮ್ಮ ಮುಂದಿನ ಸೆಲೆಕ್ಟೆಡ್ ಸ್ಟೂಡೆಂಟ್ ನಯನ ಪಿ ಹಂಚಿನಮನಿ, ತಂದೆಯ ಹೆಸರು ಪ್ರಸನ್ನಕುಮಾರ್, ತಾಯಿ ಹೆಸರು ಆಶಾ, ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಿಂದ ನವೋದಯ ಶಾಲೆಗೆ ಆಯ್ಕೆಯಾಗಿರ್ತಕ್ಕಂತಹ ವಿದ್ಯಾರ್ಥಿ ಮತ್ತು ಅವರ ಪೋಷಕರು ನಮ್ಮ ಇನ್ಸ್ಟಿಟ್ಯೂಷನ್ಗೆ ಅವರು ಇವತ್ತು ಭೇಟಿ ಕೊಟ್ಟಿದ್ದಾರೆ. ಸಿ ಈಗ ಅವರ ಅಭಿಪ್ರಾಯವನ್ನು ಸಂಗ್ರಹಿಸ್ತಾ ಇದ್ದೇವೆ.
ನಮ್ ಎಲ್ಲರಿಗೂ ನಮಸ್ಕಾರಗಳು. My name is Nayana P Hanchinmani. I am came from Chikkamagaluru district, Kadur taluk, Adagalu village near Antaragatte. This year I am selected to Navodaya school. First of all, I want to say thanks to the all the teachers and the group of Shikshanave Shakti Coaching Center Shivamogga, because this institution sent lot of videos for the Navodaya entrance examination through YouTube. This institution also sent us a lot of free live classes. I had seen all the videos coming from this institution and I practiced all the topics. This institution very helpful to us and this institution helped us to me to select the Navodaya school. This institution sent lot of videos for Navodaya entrance examination like this, and it is very helpful to many children. I pray in God this institution grown up. This institution grown up, and once again thank you to the group of Shikshanave Shakti Shivamogga. Thank you.
Shivamogga ಜಿಲ್ಲೆ, ಉಡುಪಿ ಜಿಲ್ಲೆ ಹಾಗೂ ಚಿಕ್ಕಮಗಳೂರು ಜಿಲ್ಲೆಗಳಿಂದ ಬಂದಿರತಕ್ಕಂತಹ ನಮ್ಮ ಪೋಷಕರು ತಮ್ಮ ಅಭಿಪ್ರಾಯವನ್ನು ಹಾಗೆ ವಿದ್ಯಾರ್ಥಿಗಳು ಹಂಚಿಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ಅವರ ಜೀವನದಲ್ಲಿ ಈ ವಿದ್ಯಾರ್ಥಿಗಳು ಮುಂದೊಂದು ದಿವಸ ಈ ದೇಶದ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಆಸ್ತಿ ಆಗಬೇಕು ಅಂತ ಹೇಳಿ ಬಯಸ್ತಾ ಅವ್ರನ್ನ ಇಲ್ಲಿಂದ ಬೀಳ್ಕೊಡ್ತಾ ಇದ್ದೀವಿ. ಹಾಗೆ ಇದುವರೆಗೂ ಯಾರೆಲ್ಲ ಸೆಲೆಕ್ಷನ್ ಆಗಿದ್ದೀರಾ ನಿಮ್ಗಳಿಗೂ ಕೂಡ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇವೆ. ಇನ್ನು ಮುಂದೆ ಫೋರ್ತ್ ಮತ್ತು ಫಿಫ್ತ್ ಸ್ಟ್ಯಾಂಡರ್ಡ್ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸಸ್ಗಳನ್ನು ಪ್ರಾರಂಭ ಮಾಡಿದ್ದೀವಿ. Seven two zero four six three six zero seven two eight zero five zero seven three zero seven ಒನ್ಗೆ ನೀವು ಕಾಲ್ ಮಾಡ್ಕೋಬೇಕು. ನಿಮ್ಮ ಕಂಪ್ಲೀಟ್ ವಿಳಾಸವನ್ನು ಈ ನಂಬರ್ಗಳಿಗೆ ವಾಟ್ಸಪ್ ಮಾಡಿದರೆ ಇಲ್ಲಿಂದ ಮೆಟೀರಿಯಲ್ಸ್ಗಳನ್ನು ನಿಮ್ಮ ಮನೆಗೆ ರಿಜಿಸ್ಟರ್ ಪೋಸ್ಟ್ ಮೂಲಕ ಕಳಿಸಲಾಗುತ್ತೆ. ಈ ವಿದ್ಯಾರ್ಥಿಗಳು ಹೇಗೆ ಸೆಲೆಕ್ಷನ್ ಆದರೂ ಹಾಗೆ ಸೆಲೆಕ್ಷನ್ ಆಗುವ ಅವಕಾಶಗಳು ನಿಮಗೂ ಕೂಡ ಇದ್ದಾವೆ. ಈ ವಿಡಿಯೋವನ್ನು ಯಾರಿಗೆಲ್ಲ ಅವಶ್ಯಕತೆ ಇದೆಯೋ ಅವರುಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much, bye.